ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರಿಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರನಿಗೆ ಸಂಧಿ ಸಂಧಿಗೆ ಮುಂದಿಸುತ್ತ ಅದೇ ತರನಾಗಿ ಮಲ್ಲು ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಉರುವೆ ಕಿಚ್ಚಿನ ಗಂಡ ಉರುಮಾರಿ ದೇವ್ರ ಉಗ್ರ ಮಾರಿ ದೇವ್ರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನನ ತಂದೆ ವೀರ ಶೂರ ಮುದಿ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ ಯಾವ ನಮ್ಮ ಅಜ್ಞಾನದ ಕತ್ತಲ ಒಡೆದೊಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗುಲತ್ರಕ್ಕೆ ಬೆಳೆಸಿರುವಂತಹ ಯವನನ ಗುರು ಮಣಿಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಇವತ್ತಿನ ದಿವಸ
ಜನಿಸಿ ಬಂದು ಹೌದು ವಂದಿಸಿ ಹೌದು ಹೌದು ಯಾರಿಪ್ಪ? ಅರ್ಪಿಸಿ ಹೊಡೆದು ಒರೆಸಿ ಹಚ್ಚಿ ಯಾರಿಪ್ಪ? ಹಣಿಮಣಿದು ಏನ್ ಮಾಡ್ಯಾರವ ಇಲ್ಲಿ?
ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯವನ ತಂದೆ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಪಾಲನ ಗೈದು ಯಾವ ಇದೆ ಸುಕ್ಷೇತ್ರ ಇಂಡಿಯಾ ತಾಲೂಕಿನ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಯಾವರು ಆಳೂರು ಗ್ರಾಮದ ಒಂದ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನ ತಂದೆ ಆ ಪರಸಪ್ಪ ಮುತ್ಯ ಪರಸಪ್ಪ ಮಹಾರಾಜರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಪರ್ಸು
ಯಾರಿಪ್ಪ? ಹೌದು ಹೌದು ಹಾ ಹೌದು ಯಾರಿಪ್ಪ? ಅರ್ಪಿಸಿ ಹಾ ಏನಾಯ್ತವ?
ನೀ ಏನು?
ಏನಾಯ್ತು?
ನೀ ಮಲ್ಲು.
ಹಾ ಮಲ್ಲು ಮಲ್ಲು.
ಯಾಕಂದ್ರ ನನ್ನ ಹಿಂದ್ ದಿವಸ ಮಾತಾಡೋ ಹೆಸರು ಪರಸು ಇತ್ತು,
ಹಾ ಇವತ್ತು ನಾವು ಚೇಂಜ್ ಆಗಿ ಬಂದೆವು.
ಇವತ್ತು ಚೇಂಜ್ ಆಗಿತ್ತಮ್ಮ ಮಲ್ಲು.
ಹಾ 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 ಏನಾಯ್ತ್ರಿಪ್ಪ?
ಒಂದ ಪರಸಪ್ಪ ಮುತ್ಯನ ಜಾತ್ರೆನ ಹಮ್ಮಿಕೊಂಡು ನಮ್ಮ ಆಳೂರು ಗ್ರಾಮದ ಹಿರಿಯರೆಲ್ಲಾರು ಕೂಡಿ ಬಹಳ ವಿಚಾರ ಮಾಡಿ ಜಾಗರಣೆ ನಿಮಿತ್ತವಾಗಿ ಹಿಂಗೆ ಕಳಿಬಾರ್ದ ತಿಳ್ಕೊಂಡು ಎರಡು ಡೊಳ್ಳಿನ ಮ್ಯಾಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹಮ್ಮಿಕೊಂಡು ಏನ್ ಮಾಡ್ಯಾರವ? ಯಾವ್ಯಾವ್ರಿವ ಮೇಳ?
ಮ್ಯಾಳಗಳ ಯಾವ್ಯಾವು, ಎಲ್ಲಿಂದ ಬಂದಾವು, ಎಷ್ಟು ಗಂಟೆಗೆ ಬಂದಾವು, ಏನೇನ ತಿಂದಾವು, ಹೆಂಗೆಂಗ ಆಡ್ಲಕತ್ತಾವ, ಈಗಾಗಲೇ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ.
ಹಾ ಹೇಳ್ಯಾರ ಹೇಳ್ಯಾರ.
ಮತ್ತೆ ನಾವು ಹೇಳ್ಬೇಕನು?
ಏನ್ ಹೇಳುದು ಬೇಡ, ಟೈಮ್ ಪಾಸ್ ಮಾಡೋದು ಬ್ಯಾಡ್ರಿ ಇಲ್ಲಿ.
ಟೈಮ್ ಪಾಸ್ ಮಾಡಿ ಹೋಗುವಂತ ವೇಳೆ ಏನಿಲ್ಲ.
ಹೌದು
ಒಂದ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಒಂದು ಅಮೋಘಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹಿಂಗ ಕೂಡಿಸಿದಾಗ ಅದ.
ಹಿಂಗ ಎರಡು ಮ್ಯಾಳಗಳನ್ನ ಬಹಳ ವಿಚಾರ ಮಾಡಿ ಕೂಡ್ಸಿರಿಡನ ಆತ್ಮೀಯ ಬಂಧುಗಳೇ.
ಹೌದು ಹಾ
ಮಲ್ಲು ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳು ಆಗ್ತಾವ,
ಏನಾಕ್ಕವ್ರಿ? ಆಗ್ತಾವಲ್ಲ, ಆಗ್ಲಕತ್ತಾವು.
ಆಗ್ಲಕತ್ತಾವ.
ಹೌದು
ಆಗಿರುವಂತ ತಪ್ಪ ಕೂಡಿದ ಹಿರಿಯರು ಯಾವ ರೀತಿ ಕ್ಷಮ ಮಾಡಬೇಕು?
ಅದು ಯಾವ ರೀತಿರಿಪ್ಪ?
ಒಂದು ಔಷ ಪಕ್ಷಿ ನ್ಯಾಯದಂತೆ, ಒಂದು ಔಷ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕೂಡಿಸಿಟ್ಟಾಗ ಆ ಪಕ್ಷಿ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನಂತ ಯಾವ ರೀತಿ ಬಾಜು ಬಿಡ್ತದ, ಇವು ಎರಡು ಮಕ್ಕಳು ಮಾಡುವಂತ ತಪ್ಪನ್ನು ಬಾಜು ಒತ್ತಿ ಒಪ್ಪನ ಸ್ವೀಕಾರ ಮಾಡಿ ಆ ಸಾಯಂಕಾಲ 5 ಗಂಟೆ 6 ಗಂಟೆ ತನಕ ಕಾರ್ಯಕ್ರಮ ಕೇಳಿ ಆ ಮತ್ತು ಮುಂದಿನ ಕಾರ್ಯಕ್ರಮಕ್ಕ ಕಟ್ಟು ಕಳಿಸ್ರ ತಿಳ್ಕೊಂಡು ಕೂಡದಿರಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ಅದು ಹೆಂಗ? ಬೆರೆಸಿಟ್ಟಾಗ ಅದೇ ರೀತಿ ಮಾಡಿ ಕೇಳಿ ಹೌದು ಹೇಳಿ ಬೇಡ.
ಈಗಾಗಲೇ ನಮ್ಮ ಕಮಿಟಿಯವರು ಹೇಳ್ಯಾರ,
ಏನ್ ಹೇಳ್ಯಾರಿಪ್ಪ, ಏನು ದಾರಿ ತೋರ್ಸ್ಯಾರ?
ಅವ್ರು ದಾರಿ ತೋರ್ಸ್ಯಾರ.
ಹಾ,
ಆ ದಾರಿ ಪ್ರಕಾರ ನಮ್ಮ ಸರ್ಜೋಡಿ ಕಲಾವಿದ್ರು ಕೂರಿಗೆ ಕೊಳ ಕಟ್ಟ್ಯಾರ.
ನಮ್ಮದಾಗದೇನದ
ನಮ್ಮ ದಗದೇನದ ಎದಕ್ಕ
ಮಣ್ಣು ಮುಚ್ಚುದು ಬಿತ್ತಿದ ಬೀಜಕ್ಕ.
ಬರೀ ಆಡ್ತಾರನ?
ಹಾ ಹಾ,
ನಮ್ಮದೇಂದ ಏನ ಸುಮ್ಮ ಬೆಳಸಾಲ ಹೊಡ್ಕೋತ ಹೋಗೋ ಕೆಲಸ.
ಸೋಮ ಬೆಳಸಲ ದಿಂಡಿ ಎತ್ತುದು ಕೆತ್ತುದು ಹೊಳಿ ಬಿಡುದು.
ಅವ್ರ ಮುಂದಿನ ಸಂದಿನ ಒಳಗ ಯಾವ ವಿಷಯ ಇಟ್ಟು ಮಾತಾಡ್ತಾರ ಮಾತಾಡ್ಲಿ, ಆ ಗೊತ್ತಾಗ್ತದ.
ಹಾ, ಮಾತಾಡ್ಲಿ. ಹೌದು.
ಈಗ ಬಹಳ ಮಾತಾಡ ದೈವಕ್ಕೆ ಬೇಸರ ವಿಶೇಷ ಬೇಡ.
ಹಾ,
ನಾಲ್ಕೇ ನಾಲ್ಕು ನೋಡಿ ಚಾಲಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಆಯ್ತಾಯ್ತಾಯ್ತು.
Hello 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 hello. ತಾಯಿ ಕೊಂತೆವ್ವ
ಹೌದ್.
ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ ನಾನಾ ತರದ ಹೂವ ಏರ್ಶಾಳ ಮಾವನ ಪಾದಿಗೆ ತಾಯಿ ಕೊಂತೆವ ಕೊಡ್ಡಕ ಬಂದಾಳ ಮಾವನ ಪೂಜೆಗೆ ನಾನಾ ಥರದ ಹೂವ ಏರ್ಶಾಳ ಮಾವನ ಪಾದಿಗೆ ಸಂತನ ಕೊಡತೇನೆ ಚಂತನ ಬ್ಯಾಡ ಹೇಳನತ ಕೂಗಿ.
ಸಂತಾನ ಕೊಡುತ್ತೇನೆ
ಚೇತನ ಬೇಡ ಹೇಳನತ ಕೂಗಿ.
ಹೋಗಿ ಹೇಳಿದ
ಮಾತ ಕೇಳು
ಹರುಷ ಅವಳಿಗೆ, ಹರುಷ ಅವಳಿಗೆ. ತಾಯಿ ಕೊಂತಳ ಗುಡ್ಡಕ್ಕ ಬಂದಳ ಮಾವನ ಪೂಜೆಗೆ. ನಾನಾ ತರದ ಹೂವ ಮಾವನ ಪಾದೆಗೆ.
ಸಂತನ ಕೊಡತೇನೆ ಚಂತನ ಬ್ಯಾಡ ಹೇಳನತ ಕೂಗಿ. ಸಂತನ ಕೊಡತೇನೆ ಚಂತನ ಬ್ಯಾಡ ಹೇಳನತ ಕೂಗಿ. ಕೂಗಿ ಹೇಳಿದ ಮಾತ ಕೇಳಿ ಅರುಷತ ಅವಳಿಗೆ, ಅರುಷತ ಅವಳಿಗೆ. ತಾಯಿ ಕೊಲ್ತೆವ ಗುಡ್ಡಕ್ಕ ಬಂದಳ ಮಾವನ ಪೂಜೆಗೆ. ನಾನಾ ಥರದ ಹೂವ ಏರ್ಷಾಳ ಮಾವನ ಪಾದೆಗೆ.
ಕೊಡುತ್ತೇನೆ ಚೇತನ ಬೇಡ ಎತ್ತಾನ
ಹಲೋ. ಏ ಸಂತನ ಕೊಡತೇನೆ ಚಂತನ ಬ್ಯಾಡ ಹೇಳನತ
ಹೋಗಿ ಹೇಳಿದ ಮಾತು ಕೇಳಿ ಹರ್ಸಾಯ್ತು ಅವಳಿಗೆ.
ಏ ಅರುಷತು ಅವಳಿಗೆ.
ತಾಯಿ ಕೊಂಚ ಗುಡ್ಡಕ್ಕ ಬಂದ ಮಾವನ ಪೂಜೆಗೆ. ನಾನಾ ತರದ ಹೂವ ಮಾವನ ಪಾದೆಗೆ.
12 ವರುಷ ಗುಡ್ಡಕ್ಕ ಬಂದು ದುಡುದಳ ಗುರವಿಗೆ. ಅರವುಳ ಅಮ್ಮೋಗಿ ಅರುವಾಗಿ ಬಂದು ಹೇಳಣ ದೇವಿಗೆ.
12 ವರ್ಷ ಗುಡ್ಡಕ್ಕ ಬಂದು ದುಡುದಾಳ ಗುರವಿಗೆ. ಅರವುಳ್ಳ ಅಮ್ಮೋಗಿ ಅರುವಾಗಿ ಬಂದು ಹೇಳನ ದೇವಿಗೆ. ಬೇಕಾದ ಬೇಡ ಬೇಡದು ಕೊಡತೀನಿ ಒಲತೀನಿ ಭಕ್ತಿಗೆ.
ಬೇಡ ಬೇಡದ ಕೊಡತೇನೆ ಒಲ್ತೇನೆ ಭಕ್ತಿಗೆ.
ಏ ಮಾವನ ರೂಪ ಭಾವನ ಅವತಾರ ಬೇಡ್ಯಾಳ ಮಗನಿಗೆ, ಏ ಬೇಡ್ಯಾಳ ಮಗನಿಗೆ. ಆದಿಶಕ್ತಿ ಕೊಂತೆವ್ವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಕೊಡತೇನೆ ಸಂತಾನ ಬೇಡ
ಏ ಸಂತಾನ ಕೊಡತೇನೆ.
ಸಂತಾನ ಬೇಡ ಹೋಗಿ ಹೇಳಿದ ಮಾತು ಕೇಳಿ
ಆಹಾ.
ಗುಡ್ಡಾಕ ಬಂದಳ ಮಾವನ ಪೂಜೆಗೆ ನಾನಾ ತರದ ಹೂವ ಮಾವನ ಪಾದೆಗೆ.
ಅರುಷಾಗಿ ಕೊಂತೆವ್ವ ಅವಸರ್ಲೆ ಬಂದು ಹೇಳಳ ಜನರಿಗೆ, ಗುಡ್ಡದ ಗುರುವ ಕೊಡ್ತಾನ ಶಿಸುವ ಮಾಡುನು ಹೋಳಿಗೆ. ಅರುಷಾಗಿ ಕೊಂತೆವ್ವ ಅವಸರ್ಲೆ ಬಂದು ಹೇಳಳ ಜನರಿಗೆ, ಗುಡ್ಡದ ಗುರುವ ಕೊಡ್ತಾನ ಶಿಸುವ ಮಾಡುನು ಹೋಳಿಗೆ. ಇದನ್ನೆಲ್ಲ ಕೇಳಿ ಅತ್ತೆ ಪದ್ಮವ್ವ ಬಂದಾಳ ತನ್ನ ಮನೆಗೆ.
ಇದೆಲ್ಲ ಕೇಳಿ
ಅತ್ತೆ ಪದ್ಮವ್ವ ಬಂದಾಳ
ತನ್ನ ಮನೆಗೆ.
ಏ ಅರವಿನ ಮನೆಯಾಗ ಕನವಾಗಿ ಅಳ್ತಾಳ, ಮಾಡ ಅಂದಾಳ ಅಡಗಿ, ಏ ಮಾಡ ಅಂದಾಳ ಅಡಗಿ. ಆದಿಶಕ್ತಿ ಕೊಂತವ್ವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಕೊಡ್ತೇನೆ ಚಿಂತನ ಬೇಡ ಹೇಳ್ತಾನ ತಾಕೋಗೆ.
ಏ ಸಂತಾನ ಕೊಡತೇನೆ.
ಚಿಂತನ ಬೇಡ ಹೇಳ್ತಾನ ತಾಕೋಗೆ.
ಹಡ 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 ಹಡ.
ಹೋಗಿ ಹೇಳಿದ ಮಾತು ಕೇಳಿ ಹರ್ಷಾಯ್ತು ಅವಳಿಗೆ, ಹರ್ಷಾಯ್ತು ಅವಳಿಗೆ. ತಾಯಿ ಬಂತರ ಗುಡ್ಡವ ಬಂದಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಸ ಮಾವನ ಪಾದಿಗೆ.
ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ, ಕೊಂತವನಕ್ಕಿಂತ ಕನುಬಾಯಿ ಬಂದು ಬೇಡ್ಯಾಳ ಮಾವನಿಗೆ. ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ, ಕೊಂತವನಕ್ಕಿಂತ ಕನುಬಾಯಿ ಬಂದು ಬೇಡ್ಯಾಳ ಮಾವನಿಗೆ. ಕೊಂತ್ಯವ ಬೇಡ ಸಂತಾನ ಕನಬಾಯಿ ಬೇಡ್ಯಾಳತ ಹೋಗಿ,
ಬೇಡ ಸಂತಾನ ಸಾನು
ಆ ದೂರ ನಿಂತು ನೋಡ್ಯಾಳ ಕೊಂತ್ಯವ ಕೆಟ್ಟಾತ ಮನಸ್ಸಿಗೆ, ಕೆಟ್ಟಾತ ಮನಸ್ಸಿಗೆ. ಆದಿ ಶಕ್ತಿ ಕೊಂತ್ಯವ ಬಂದಾಳ ಮಾವನ ಪೂಜೆಗೆ, ನಾನಾ ಥರದ ಹೂವ ಏರ್ಷಾಳ ಮಾವನ ಪಾದೆ.
ಸಂತಾನ ಕೊಡ್ತೇನೆ ಸಂತಾನ ಬೇಡ ಹೇಳ್ತಾನ ತಾಕೋಗೆ.
ಸಂತಾನ ಕೊಡ್ತೇನೆ ಚಿಂತಾನ ಬೇಡ.
ಸಂತಾನ ತಾಕೋಗೆ. ಹೋಗಿ ಹೇಳಿದ ಮಾತು ಕೇಳಿ ಹರ್ಷಾಯ್ತು ಅವಳಿಗೆ, ಹರ್ಷಾಯ್ತು ಅವಳಿಗೆ. ತಾಯಿ ಕೊಟ್ಟ ಬಂದ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಸ ಮಾವನ ಪಾದಿಗೆ.
ಈ ಚಾಲಿನ ದಾಟಿ ಹೆಂಗದ ಕೇಳು.
ಹೆಂಗ್ರಿವ? ಹೇಳ್ರಿ.
ಮನಗಂಡ ಮಂದ್ಯಾಗ ಮನಗಂಡ ಮದುವಾದಿ ಮನಗಂಡ ಹೊರಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿ ಆತಿದಾರ ಪೀಲೆ. ವಲ್ಲಾಗಿ ಬೋರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ಥರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಕೊರಪೀಲೆ. ಎಷ್ಟೆಲ್ಲ ಆದ ಮ್ಯಾಲ ನೀ ಯಾವಾಗಿವಾಗ ಗೊತ್ತಿಲ್ಲ ನನಗ, ಶೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದ. ಏ ಮರ್ಯಾದೆ ಕಲಿಯಾಕ ನಿಂತಾರ ನನಗಲ್ಲ ಬಾಳ ತಿನ್ನದಾಗ ಸುಮ್ಮ ಬಿಟ್ಟಿನ ತಿಳದ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಕಟ್ಟಿ ಹೊಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಪ್ಪ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ನಾಗಿ ನಿನ್ನ ದೂರ,
ಏ
ಸಲುವಾಗಿ ತಂದೆ ತಾಯಿ
ಹಾಗೆ ನಿನ್ನ ದೂರ.
ಮನಸ್ಸಿನಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡನಿ ಸಂಸಾರ.
ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ, ಕೊಂತವನಕ್ಕಿಂತ ಕಣವಾಯಿ ಬಂದು ಬೇಡ್ಯಾಳ ಮಾವನಿಗೆ. ಏ ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ, ಕೊಂತವನಕ್ಕಿಂತ ಕಣವಾಯಿ ಬಂದು ಬೇಡ್ಯಾಳ ವರಗಳಿಗೆ. ಕೊಂತವ ಬೇಡ ಸಂತಾನ ಕಣಬಾಯಿ ಬೇಡ್ಯಾಳತ ಹೋಗಿ.
ಸಂತಾನ ಕನಬೈ ಬೇಡಳತ ಹೋಗಿ,
ಏ ದೂರ ನಿಂತು ನೋಡ್ಯಾಳ ಕೊಂತವ ಕೆಟ್ಟಾತ ಮನಸ್ಸಿಗೆ, ಕೆಟ್ಟಾತ ಮನಸ್ಸಿಗೆ. ಆದಿ ಶಕ್ತಿ ಕೊಂತವ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಷಳ ಮಾವನ ಪಾದಿಗೆ.
ಸಂತಾನ ಕೊಡ್ತೇನೆ ಚಿಂತನ ಬೇಡ ಹೇಳ್ತಾನ ತಾಕೋಗೆ.
ಏ ಸಂತಾನ ಕೊಡ್ತೀನಿ ಚಂತಾನ ಬ್ಯಾಡ ಹೇಳನ ತಾಕೂಗೆ.
ಹೇಳಿದ ಮಾತು ಕೇಳಿ ಹರ್ಷಾಯ್ತು ಅವನಿಗೆ, ಹರ್ಷಾಯ್ತು ಅವನಿಗೆ. ತಾಯಿ ತಂದೆ ಬಂದಾಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಸ ಮಾವನ ಪಾದಿಗೆ.
ಮಾಡಿದ ಭಕ್ತಿ ಸರಿಯಿಲ್ಲೇನು ಕೇಳ್ಯಾಳ ಒಡಿಯನಿಗೆ, ಕೊಡತೀನಂತ ಹಿಂಗ್ಯಾಕಾತ ಹೇಳಪ್ಪ ಸರಿಯಾಗಿ. ಏ ಮಾಡಿದ ಭಕ್ತಿ ಸರಿಯಿಲ್ಲೇನು ಕೇಳ್ಯಾಳ ಒಡಿಯನಿಗೆ, ಕೊಡತೀನಂತ ಹಿಂಗ್ಯಾಕಾತ ಹೇಳಪ್ಪ ಸರಿಯಾಗಿ. ಹಡದಾಕಿ ಕಣ್ಣವ ಪಡದಾಕಿ ಕೊಂತ್ಯಾವ ಮಲಕಾರಿ ಮಗನಿಗೆ.
ಮಲಕರಿ ಮಗನಿಗೆ ಏ ನಿನ್ನ ಮಗನಾಗಿ ನಿನ್ನ ಮನೆಗೆ ಬರ್ತಾನ ಕರಿಯವ್ವ ಅವನಿಗೆ, ಏ ಕರಿಯವ್ವ ಅವನಿಗೆ. ತಾಯೇ ಕೊಂತ್ಯವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಸಂತಾನ ಕೊಡ್ತೇನೆ ಚಿಂತನ ಬೇಡ ಹೇಳ್ತಾನ ತಾಕೋಗೆ.
ಏ ಸಂತಾನ ಕೊಡ್ತೇನೆ ಚಿಂತಾನ ಬ್ಯಾಡ ಹೇಳನ ಕೂಗೆ.
ಹೇಳಿದ ಮಾತು ಕೇಳಿ ಹರ್ಷವನಿಗೆ, ಹರ್ಷವನಿಗೆ. ತಾಯಿ ಬಂದವ ಗುಡ್ಡಕ್ಕ ಬಂದಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಸ ಮಾವನ ಪಾದೆಗೆ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ್ ನಾಡಿಗೆ, ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದಾನ ಬೈಲಿಗೆ. ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ್ ನಾಡಿಗೆ, ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದಾನ ಬೈಲಿಗೆ. ಹಡಲಗೇರಿ ಶಾಂತ ಸಾಯತ್ಯ ಬರದಾಳ ಸುರದಂಗ ಮಲ್ಲಿಗೆ.
ನಮ್ಮಕ್ಕ ಶಾಂತ ಸಾಯತ್ತ ಬರದ ಸುರದಂಗ ಮಲ್ಲಿಗೆ.
ಏ ಮದಗೊಂಡ ಮದಗೊಂಡ ಮುತ್ಯನ ಆಶೀರ್ವಾದ ಯಾವತ್ತು ಮ್ಯಾಳಿಗೆ, ಏ ಯಾವತ್ತು ಮ್ಯಾಳಿಗೆ. ತಾಯೇ ಕೊಂತ್ಯವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಷಾಳ ಮಾವನ ಪಾದಿಗೆ.
ಸಂತಾನ ಕೊಡ್ತೇನೆ ಚಿಂತನ ಬೇಡ ಹೇಳ್ತಾನ ತಾಕೋಗೆ.
ಏ ಸಂತಾನ ಕೊಡ್ತೇನೆ ಚಿಂತಾನ ಬ್ಯಾಡ ಏಳನ ಕೂಗೆ.
ಹೇಳಿದ ಮಾತು ಕೇಳಿ ಹರ್ಷಾಯ್ತು ಅವನಿಗೆ, ಹರ್ಷಾಯ್ತು ಅವನಿಗೆ. ತಾಯಿ ಬಂದವ ಗುಡ್ಡಕ್ಕ ಬಂದಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಸ ಮಾವನ ಪಾದೆಗೆ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ್ ನಾಡಿಗೆ, ಭಕ್ತಿ ಭಂಡಾರಿ ಬೀರಣ್ಣ ಬಂದು ನೆನದಾನ ಬೈಲಿಗೆ. ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಹಿರ್ ನಾಡಿಗೆ, ಭಕ್ತಿ ಭಂಡಾರಿ ಅಮ್ಮೋಗಿ ಬಂದು ನೆನದಾನ ಬೈಲಿಗೆ. ಏ ಹಡಲಗೇರಿ ಶಾಂತ ಸಾಯತ್ತ ಬರದಾಳ ಸುರದಂಗ ಮಲ್ಲಿಗೆ.
ಹಡಲಗೇರಿ ಶಾಂತ ಸಾಯತ್ತ ಬರದಾಳ ಸುರದಂಗ ಮಲ್ಲಿಗೆ.
ಏ ಮದುಗೊಂಡ ಮದುಗೊಂಡ ಮುತ್ಯನ ಆಶೀರ್ವಾದ ಯಾವತ್ತು ಮ್ಯಾಳೆಗೆ, ಏ ಯಾವತ್ತು ಮ್ಯಾಳೆಗೆ. ಆದೇ ಶಕ್ತಿ ಕೊಂತೆವ ಬಂದಾಳ ಮಾವನ ಪೂಜೆಗೆ, ನಾನಾ ತರದ ಹೂವ ಏರ್ಷಳ ಮಾವನ ಪಾದೆಗೆ.
ಸಂತಾನ ಬರ್ತೇನೆ ಚಿಂತನೆ ಬೇಡ ಹೇಳ್ತಾನ ತಾತಾಗೆ.
ಸಂತಾನ ಕೊಡ್ತೀನಿ ಚಿಂತಾನ ಬೇಡ ಏಳನ ತಾಕೋಗೆ.
ಹೋಗಿ ಹೇಳಿದ ಮಾತು ಕೇಳಿ ಹಸಕಾವಳಿಗೆ, ಹಸಕಾವಳಿಗೆ. ಹುಟ್ಟಿದವರಿಗೆ ಹಾದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡಾನಿ ಸಂಸಾರ, ಮಾಡಾನಿ.